Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
ಇನ್ನು ಲೋಕಸಭೆಯಲ್ಲಿ ರಾಹುಲ್ ಜನರ ಧ್ವನಿಯಾಗಿರಲಿದ್ದಾರೆ. ಬೆಂಗಳೂರಿನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೊದಲು ಮೋದಿಯವರ ಗುಣಗಾನನೇ ನಡೀತಾ ಇತ್ತು ಪ್ರತಿ ಬಾರಿಯೂ ಕೂಡ. ಸಂಸತ್ನಲ್ಲಿ ಕೊನೆಗೂ ಜನರ ಧ್ವನಿ ಕೇಳಬಹುದು ಅನ್ನುವಂಥದ್ದನ್ನ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ಪ್ರಸ್ತುತ ಸಮಸ್ಯೆಗಳ ಬಗ್ಗೆ ಸಂಸತ್ನಲ್ಲಿ ಚರ್ಚೆಗಳಾಗತ್ತೆ. ಅಟ್ಲೀಸ್ಟ್ ಈಗ ಮೊದಲು ವಿಪಕ್ಷದವರನ್ನ ಹೊರಗೆ ಹಾಕಲಾಗ್ತಾ ಇತ್ತು, ಆದರೆ ಎಲ್ಲದಕ್ಕೂ ಕೂಡ ಈಗ ಧ್ವನಿಯಾಗಿ ರಾಹುಲ್ ಗಾಂಧಿ ಇರ್ತಾರೆ ಅಂತ ಹೇಳಿ ಹೇಳಿದ್ದಾರೆ.
ಒಳ್ಳೆ ಕೊನೆಗೂ ನಮ್ಮ ಪಾರ್ಲಿಮೆಂಟ್ನಲ್ಲಿ ಏನು ಒಂದು ಜನರ ಧ್ವನಿಯನ್ನು ನಾವು ಕೇಳ್ಬೋದು, ಜನರ ಇಶ್ಯೂಸ್ ಬಗ್ಗೆ ಚರ್ಚೆ ಆಗ್ಬೋದು. ಇಲ್ಲದ್ರೆ ಮುಂಚೆ ಏನಾಗ್ತಾಯಿತ್ತು, ಬರೀ ಮೋದಿಯವರ ಗುಣಗಾನ ಆಗ್ತಾಯಿತ್ತು. ವಿರೋಧ ಪಕ್ಷದವರಿಗೆಲ್ಲ ಹೊರಗೆ ಹಾಕಿ ಎಲ್ಲ MPsಗಳಿಗೆ ಡಿಸ್ಕ್ವಾಲಿಫೈ ಮಾಡೋದು, ಹೊರಗೆ ಹಾಕೋದು, ಮತ್ತು ಬಿಲ್ಗಳು ತಂದು ಪಾಸ್ ಮಾಡೋದು, ಅವೆಲ್ಲ ನಡೀತಾ ಇತ್ತು. ಕೊನೆ ಪಕ್ಷ ನಮಗೆ ಇವಾಗ ಜನರ ಧ್ವನಿಯನ್ನು ನಾವು ಕೇಳಲಿಕ್ಕೆ ಆಗ್ತದೆ. ಮತ್ತು ರಾಹುಲ್ ಗಾಂಧಿ ಅವರು ಹಲವಾರು ವರ್ಷ ಕನ್ಯಾಕುಮಾರಿಯಿಂದ ಕಾಶ್ಮೀರಿಗೆ ಭಾರತ್ ಜೋಡೋ ಮಾಡಿ, ಗುವಾಹಟಿ ನಾರ್ತ್ ಈಸ್ಟಿಂದ ಇಟ್ಕೊಂಡು ಗುಜರಾತ್ ತನಕನೂ ಭಾರತ್ ಜೋಡೋ ಮಾಡಿ, ಜನರ ಜೊತೆ ಭಾಳ ಸಮೀಪವಾಗಿ ಕಾರ್ಮಿಕರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಯುವಕರಿರ್ಬೋದು, ಮಹಿಳೆಯರಿರ್ಬೋದು, ಇವರೆಲ್ಲರ ಜೊತೆ ಚರ್ಚೆ ಮಾಡಿದ್ದಾರೆ. ಸೊ ಒಂದು ಇಡೀ ಭಾರತದ ದೇಶದ ಏನು ಸಮಸ್ಯೆಗಳಿದೆ ಜನರಿಂದನೇ ಕೇಳಿರೋದು. ಅವರು ಇವಾಗ ಜನರ ಪ್ರತಿನಿಧಿಯಾಗಿ ಅಲ್ಲಿ ಕೆಲಸ ಮಾಡ್ತಾರೆ. ಸೊ ಇದು ಒಂದು ಒಳ್ಳೆ ಬೆಳವಣಿಗೆ ಪ್ರಜಾಪ್ರಭುತ್ವಕ್ಕೆ. ಅದು ಭಾಳ ಒಳ್ಳೆ ಕೊನೆಗೂ ನಮ್ಮ ಪಾರ್ಲಿಮೆಂಟ್ನಲ್ಲಿ ಏನು ಒಂದು ಜನರ ಧ್ವನಿಯನ್ನು ನಾವು ಕೇಳ್ಬೋದು, ಜನರ ಇಶ್ಯೂಸ್ ಬಗ್ಗೆ ಚರ್ಚೆ ಆಗ್ಬೋದು. ಇಲ್ಲದ್ರೆ ಮುಂಚೆ ಏನಾಗ್ತಾಯಿತ್ತು, ಬರೀ ಮೋದಿಯವರ ಗುಣಗಾನ ಆಗ್ತಾಯಿತ್ತು. ವಿರೋಧ ಪಕ್ಷದವರಿಗೆಲ್ಲ ಹೊರಗೆ ಹಾಕಿ ಎಲ್ಲ MPsಗಳಿಗೆ.
ಪ್ರವೇಶ ಮಾಡ್ತಾ ಇರುವಂತಹ ಓಂ ಬಿರ್ಲಾ ಅವರನ್ನ ನೋಡ್ತಾ ಇದ್ದೀವಿ. ಕಳೆದ ಬಾರಿಯೂ ಕೂಡ ಸ್ಪೀಕರ್ ಆಗಿ ಕಾರ್ಯನಿರ್ವಹಿಸಿರುವಂತಹ ಓಂ ಬಿರ್ಲಾ ಅವರು ಕೋಟಾ ಲೋಕಸಭಾ ಕ್ಷೇತ್ರದಿಂದ 3 ಬಾರಿ ಆಯ್ಕೆಯಾಗಿರುವಂಥವರು. ಕೋಟಾ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರ, 2003ರಲ್ಲಿ ಮುಂಚೆ ಶಾಸಕರಾಗಿದ್ದರು ಓಂ ಬಿರ್ಲಾ ಅವರು. ಸೊ ಇವಾಗ ಮತ್ತೊಮ್ಮೆ ಸ್ಪೀಕರ್ ಆಯ್ಕೆ ಬಯಸಿ ಅವರು ಕೂಡ ಚುನಾವಣೆಯಲ್ಲಿದ್ದಾರೆ. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಆಯ್ಕೆ ಪ್ರಕ್ರಿಯೆ ಕೂಡ ನಡೆಯುತ್ತೆ. ಏನ ಕೆ.ಸಿ. ವೇಣುಗೋಪಾಲ್ ಅವರು ಕೂಡ ಮಾತನಾಡಿದ್ರು ಈ ವಿಚಾರವಾಗಿ, ಸ್ಪೀಕರ್ ಆಯ್ಕೆ ಹಾಗೆ ರಾಹುಲ್ ಗಾಂಧಿ ಅವರನ್ನ ವಿಪಕ್ಷ ನಾಯಕರನ್ನಾಗಿ ಆಯ್ಕೆ ಮಾಡುವಂಥ ವಿಚಾರ, ಹಲವಾರು ವಿಚಾರಗಳ ಬಗ್ಗೆ ಮಾತಾಡಿದ್ದಾರೆ. ಬನ್ನಿ ನೋಡೋಣ.
Honorable CPP chairperson wrote a letter to the pro-tem Speaker Bhartruhari Mahtab informing the decision of appointment of Rahul Gandhi as the leader of opposition in the Lok Sabha. Other office bearers will be decided later. That's all. Honorable
ಇದು KC Venugopal ಅವರ ಮಾತುಗಳು. ನಾವು ವಿಪಕ್ಷ ನಾಯಕರಾಗಿ ರಾಹುಲ್ ಗಾಂಧಿ ಅವರನ್ನು ಆಯ್ಕೆ ಮಾಡಿದ್ದೀವಿ ಅನ್ನುವಂಥ ಒಂದು ವಿಚಾರವನ್ನ ಈಗ ಹಂಗಾಮಿ ಸ್ಪೀಕರ್ ಭರ್ತೃಹರಿ ಮಹತಾಬ್ ಅವರಿಗೆ ಹೇಳಿದ್ದೀವಿ, ಅದರ ಬಗ್ಗೆ ಲೆಟರ್ ಕೂಡ ಕೊಟ್ಟಿದ್ದೀವಿ ಅನ್ನುವಂಥ ಒಂದು ವಿಚಾರವನ್ನ ಸ್ಪಷ್ಟಪಡಿಸಿದ್ದಾರೆ KC Venugopal. ಇನ್ನು ಸಿಎಂ ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡಿರುವಂಥದ್ದನ್ನ ನೋಡ್ತಾ ಇದ್ದೀವಿ. ಸೇಡಿನ ರಾಜಕಾರಣ ಮತ್ತು ನಿರಂತರವಾದ ವೈಯಕ್ತಿಕ ಕೆಲವೊಂದಷ್ಟು ವಿಚಾರಗಳನ್ನು ಕೂಡ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಆಯ್ಕೆಯಾದ ನಮ್ಮೆಲ್ಲರ ನೆಚ್ಚಿನ ನಾಯಕ ರಾಹುಲ್ ಗಾಂಧಿ ಅವರಿಗೆ ಅಭಿನಂದನೆಗಳು ಅನ್ನುವಂಥದ್ದನ್ನ ಹೇಳಿದ್ದಾರೆ. ತಮ್ಮ ಟ್ವಿಟರ್ ಎಕ್ಸ್ನಲ್ಲಿ ಟ್ವೀಟ್ ಮಾಡುವ ಮೂಲಕ ಸಿದ್ದರಾಮಯ್ಯ ಈ ಒಂದು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಬನ್ನಿ, ಏನೇನು ಹೇಳಿದ್ದಾರೆ ನೋಡೋಣ. ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಆಯ್ಕೆಯಾದ ನಮ್ಮೆಲ್ಲರ ನೆಚ್ಚಿನ ನಾಯಕ ರಾಹುಲ್ ಗಾಂಧಿ ಅವರಿಗೆ ಅಭಿನಂದನೆಗಳು. ಸೇಡಿನ ರಾಜಕಾರಣ ಮತ್ತು ನಿರಂತರವಾದ ವೈಯಕ್ತಿಕ ಚಾರಿತ್ರ್ಯ ಹನನವನ್ನು ತನ್ನ ದಣಿವರಿಯದ ಹೋರಾಟದ ಮೂಲಕ ಸರ್ವಾಧಿಕಾರಿ ಆಡಳಿತದಿಂದ ದೇಶವನ್ನು ರಕ್ಷಿಸಿದ ರಾಹುಲ್ ಗಾಂಧಿಯವರು ಸಾಧನೆಯ ಮೂಲಕ ಈ ಪದವಿಯನ್ನು ಗಳಿಸಿದ್ದಾರೆ. ಸೈದ್ಧಾಂತಿಕ ಬದ್ಧತೆ, ದೂರದರ್ಶಿತ್ವ ಮತ್ತು ಜನಪರ ಕಾಳಜಿಯ ರಾಹುಲ್ ಗಾಂಧಿಯವರು ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಆಡಳಿತ ಪಕ್ಷಕ್ಕೆ ಸಿಂಹ ಸ್ವಪ್ನವಾಗಿರಲಿದ್ದಾರೆ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರು ಟ್ವಿಟರ್ ಎಕ್ಸ್ ಖಾತೆಯಲ್ಲಿ ಅವರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ DK Shivakumar ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ಅವರು ಕೂಡ ರಾಹುಲ್ ಗಾಂಧಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿರುವಂಥದ್ದನ್ನು ನೋಡ್ಬೋದು. ಇದು DK Shivakumar ಅವರು ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿರುವಂಥದ್ದು. ವಿಪಕ್ಷ ನಾಯಕ ರಾಹುಲ್ ಗಾಂಧಿಗೆ DK Shivakumar ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ನೋಡಿ, ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿ ಆಯ್ಕೆಯಾಗಿರುವಂತಹ ರಾಹುಲ್ ಗಾಂಧಿ ಅವರಿಗೆ ಅಭಿನಂದನೆಗಳು. ನಿಮ್ಮ ನಿರಂತರ ಪರಿಶ್ರಮ ಸಾಂವಿಧಾನಿಕ ಮೌಲ್ಯಗಳಿಗಾಗಿ ಹೋರಾಡಲು ರಾಷ್ಟ್ರವನ್ನು ಪ್ರೇರೇಪಿಸಿದೆ. ಹೊಸ ಜವಾಬ್ದಾರಿ. ಸೊ ನೀವು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಉಳಿಸೋದಕ್ಕೆ ಹೋರಾಡುವ ವಿಶ್ವಾಸ ಇದೆ ಅಂತ ಹೇಳಿ DK Shivakumar ಅವರು ಕೂಡ ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ. ಸೊ ಒಟ್ಟಿನಲ್ಲಿ ಈಗ ಲೀಡರ್ ಆಫ್ ಅಪೋಸಿಷನ್ ಅಂದರೆ ವಿರೋಧ ಪಕ್ಷಗಳ ನಾಯಕರಾಗಿ ರಾಹುಲ್ ಗಾಂಧಿ ಆಯ್ಕೆಯಾಗಿರುವಂಥದ್ದನ್ನ ಬಹುತೇಕ ಖಚಿತಪಡಿಸಿದ್ದಾರೆ. ಈಗ KC Venugopal ಅವರು ಕೂಡ ಮಾತನಾಡ್ತಾ ಹೇಳಿದ್ರು, ಹಂಗಾಮಿ ಸ್ಪೀಕರ್ಗೆ ಈಗಾಗಲೇ ನಾವು ಲೆಟರ್ನ ಕೊಟ್ಟಾಗಿದೆ. ಸೊ ಇನ್ನು ಮುಂದೆ ವಿಪಕ್ಷ ನಾಯಕರಾಗಿ ರಾಹುಲ್ ಗಾಂಧಿ ಅವರು ಇರ್ತಾರೆ ಅಂತ ಹೇಳಿ ಅದನ್ನ ಸಹಜವಾಗಿ ಈಗ ಕಾಂಗ್ರೆಸ್ನ ಇತರೆ ನಾಯಕರೆಲ್ಲರೂ ಕೂಡ ಬೆಂಬಲಿಸ್ತಾ ಇದ್ದಾರೆ. ಜೊತೆಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇರುವಂಥದ್ದನ್ನ ನೋಡಬಹುದು. ಈಗಷ್ಟೇ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು, ಇನ್ನು ಮುಂದೆ ಅಟ್ಲೀಸ್ಟ್ ಜನರ ಧ್ವನಿಯಾಗಿ ರಾಹುಲ್ ಗಾಂಧಿ ಅವರು ಸಂಸತ್ನಲ್ಲಿ ನಮಗೆ ಕಾಣಿಸ್ತಾರೆ. ಮುಂಚೆ ಎಲ್ಲ ನಮ್ಮನ್ನೆಲ್ಲ ವಿಪಕ್ಷಗಳನ್ನ ಹೊರಗೆ ಹಾಕ್ತಾ ಇದ್ರು ಅಥವಾ ನಮ್ಮನ್ನೆಲ್ಲರನ್ನು ಕೂಡ ಡಿಸ್ಕ್ವಾಲಿಫೈ ಮಾಡೋದು ಈ ಥರದೆಲ್ಲವೂ ಕೂಡ ನಡೀತಾ ಇತ್ತು. ನಮ್ಮ ಧ್ವನಿಯನ್ನು ಹತ್ತಿಕ್ಕುವಂಥ ಒಂದು ಪ್ರಯತ್ನಗಳಾಗ್ತಾ ಇತ್ತು. ಬಟ್ ಅಟ್ಲೀಸ್ಟ್ ಈಗ ಆಗೋದಿಲ್ಲ. ಈಗೆಲ್ಲವೂ ಕೂಡ ಚರ್ಚೆಯ ಮೂಲಕ ನಿರ್ಧಾರ ಆಗುವಂಥದ್ದು ಆಗತ್ತೆ ಅನ್ನುವಂಥ ಒಂದು ವಿಚಾರವನ್ನು ಕೂಡ ಈಗ ಕಾಂಗ್ರೆಸ್ನ ನಾಯಕರು ಹಾಗೆ ವಿಪಕ್ಷದಲ್ಲಿರುವಂತಹ ಕೆಲವೊಂದಷ್ಟು ಜನ ಮುಖಂಡರೆಲ್ಲರೂ ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಲೋಕಸಭೆ ಸ್ಪೀಕರ್ ಚುನಾವಣೆಗೆ ಕೌಂಟ್ ಡೌನ್ ಆರಂಭವಾಗಿದೆ. ಇನ್ನು ಕೂಡ ಕೆಲವೊಂದಷ್ಟು ಜನ ಸಂಸದರು ತಮ್ಮ ಪ್ರಮಾಣ ವಚನವನ್ನು ಸ್ವೀಕರಿಸಬೇಕಾಗಿದೆ. ಸೊ ಅದನ್ನು ಮುಗಿಸಿದ ನಂತರ ಚುನಾವಣಾ ಪ್ರಕ್ರಿಯೆ ಆರಂಭವಾಗುತ್ತೆ. ಸೊ ಚುನಾವಣೆಯಲ್ಲಿ ಯಾರು ಗೆಲ್ತಾರೆ? ಯಾಕಂದರೆ ಕಳೆದ 2 ಟರ್ಮ್ ನರೇಂದ್ರ ಮೋದಿಯವರು ಪ್ರಧಾನಿಯಾಗಿದ್ದಂತಹ 10 ವರ್ಷಗಳಲ್ಲಿ ಸೊ ಸ್ಪೀಕರ್ ನೇರ ನೇರ ಆಯ್ಕೆಯಾಗಿತ್ತಿತ್ತು. ಯಾವುದೇ ರೀತಿಯಾದಂತಹ ಚುನಾವಣೆ ಸ್ಪರ್ಧೆ ಬೇರೆ ಇರಲಿಲ್ಲ. ರಾಹುಲ್ ಗಾಂಧಿಯವರು ಪ್ರಮಾಣವನ್ನು ಸ್ವೀಕರಿಸ್ತಾ ಇರುವಂತಹ ದೃಶ್ಯ, ತಮ್ಮ ಒಂದು ಸಂವಿಧಾನದ ಪ್ರತಿಯನ್ನು ಕೂಡ ಕೈಯಲ್ಲಿ ಹಿಡ್ಕೊಂಡು ಬಂದಿರುವಂತಹ ರಾಹುಲ್ ಗಾಂಧಿಯವರು. ಸೊ ನಿನ್ನೆ ಅದನ್ನು ಅವರು ಪ್ರಮಾಣವನ್ನು ಏನು ಸ್ವೀಕರಿಸಿದ್ರು ಆ ದೃಶ್ಯಗಳನ್ನು ನೋಡ್ತಾ ಇದ್ದೀರಾ. ಪ್ರಮಾಣವನ್ನು ಸ್ವೀಕರಿಸುವಂತಹ ಸಂದರ್ಭದಲ್ಲಿ ಸಂವಿಧಾನದ ಪ್ರತಿಯನ್ನ ಕೈಯಲ್ಲಿ ಹಿಡಿದುಕೊಂಡೇನೆ ಮಾತಾಡಿರುವಂಥದ್ದು ಗಮನ ಸೆಳೀತು.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.